ಇವತ್ತಿನ missing story Rekha Vedavyas. Rekha ಅವರನ್ನ ಪರದೆ ಮೇಲೆ ನೋಡದೆ ಬರೋಬ್ಬರಿ 11 ವರ್ಷಗಳೇ ದಾಟ್ತು. ಆದ್ರೂ ಅವರ ಸಿನಿಮಾಗಳು, ಹಾಡುಗಳು, ಡ್ಯಾನ್ಸ್ ಇದೆಲ್ಲವನ್ನ ಕೂಡ ನಾವು ನೀವುಗಳು ಮೆಲುಕು ಹಾಕ್ತಾನೆ ಇರ್ತೇವೆ. ಉಸಿರೇ ಉಸಿರೇ ಹಾಡು ಎಲ್ಲರ ಆಲ್ ಟೈಮ್ ಫೇವ್ರೆಟ್.
ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ.
ಜಿಂಕೆ ಮರಿ ಓಡ್ತೈತೆ ನೋಡ್ಲಾ ಮಗ ಹಾಡು ಕೂಡ ಈ ಜನರೇಷನ್ ವರ್ಗೂ ಸಿಕ್ಕಾಪಟ್ಟೆ ಕ್ರೇಜ್. ಸಡನ್ ಆಗಿ ಸಿನಿಮಾ ಕೆರಿಯರ್ಗೆ ಗ್ಯಾಪ್ ಅನ್ನ ತಗೋತಾರೆ. ರೇಖಾ ಅವರ ಜೀವನದಲ್ಲಿ ಏನಾಯ್ತು? ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ತಸ್ಮಿಯಾ ಬೇಗಂ. Rekha Vedavyas ಅಂದ್ರೆ ಬಹುಶಃ ಯಾರಿಗೂ ಗೊತ್ತಾಗ್ಲಿಕ್ಕಿಲ್ಲ, ಬಟ್ ಜಿಂಕೆ ಮರಿ ರೇಖಾ ಅಂದಾಗ ಎಲ್ರಿಗೂ ಗೊತ್ತಾಗುತ್ತೆ. ಎಸ್, ನಾನು ಮಾತಾಡ್ತಾ ಇರುವಂತದ್ದು ಹುಚ್ಚ ಹಾಗೂ ಚಿತ್ರ ಸಿನಿಮಾ ಖ್ಯಾತಿಯ ರೇಖಾ. ರೇಖಾ ಅವರನ್ನ ಪರದೆ ಮೇಲೆ ನೋಡದೆ ಬರೋಬ್ಬರಿ 11 ವರ್ಷಗಳೇ ದಾಟ್ತು. ಆದ್ರೂ ಅವರ ಸಿನಿಮಾಗಳು, ಹಾಡುಗಳು, ಡ್ಯಾನ್ಸ್ ಇದೆಲ್ಲವನ್ನ ಕೂಡ ನಾವು ನೀವುಗಳು ಮೆಲುಕು ಹಾಕ್ತಾನೆ ಇರ್ತೇವೆ. ನೋಡೋಕೆ ಗ್ಲಾಮರಸ್ ಗೊಂಬೆ ಹಾಗೆ ಇರೋ ರೇಖಾ ಅವರು ಕನ್ನಡದವರ ಅನ್ನೋ ಅನುಮಾನ ತುಂಬಾ ಜನರಲ್ಲಿ ಇದೆ. ಹೌದು, ರೇಖಾ ಅವರು ಬೆಂಗಳೂರಿನ ಹುಡುಗಿ. ಶಾಲಾ ಕಾಲೇಜು ಶಿಕ್ಷಣ ಎಲ್ಲ ಬೆಂಗಳೂರಿನಲ್ಲಿ ಮುಗಿಸಿ ನಾಟಕ ಮೂಲಕ ಅವರ ಸಿನಿ ಜರ್ನಿ ಶುರು ಮಾಡಿದ್ರು. ಮಾಡೆಲ್ ಆಗಿದ್ದಂತಹ ಇವರು 2001ರಲ್ಲಿ ಚಿತ್ರ ಅನ್ನುವಂತಹ kannada cinema ಮೂಲಕ kannada cinema ಇಂಡಸ್ಟ್ರಿಗೆ ನಾಯಕಿಯಾಗಿ ಪರಿಚಯವಾದ್ರು. ಅದಾದ ಮೇಲೆ ಅವರು ನಟಿಸಿದಂತಹ ಚಿತ್ರ ಹುಚ್ಚ. ಹುಚ್ಚ ಸಿನಿಮಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಯಾರ್ ತಾನೇ ನೋಡಿಲ್ಲ ಹೇಳಿ? ಅವತ್ತಿನ ಕಾಲಕ್ಕೆ ಹುಚ್ಚ ಚಿತ್ರ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಹುಚ್ಚ ಚಿತ್ರದ ಅಭಿಷ್ಟಾಳನ್ನ ಜನರು ಇಷ್ಟಪಟ್ರು. ರೇಖಾ ಅವರ ಪಾತ್ರಕ್ಕೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ರೇಖಾ ಅವರನ್ನ ಜ್ಞಾಪಿಸೋದೇ ಆ ಅಭಿಷ್ಟ ಪಾತ್ರ. ಸುದೀಪ್ ರೇಖಾ ಕಾಂಬಿನೇಷನ್ಗೆ ಜನ ಫ್ಯಾನ್ ಆದ್ರು. ಆ ಚಿತ್ರದ ಉಸಿರೇ ಉಸಿರೇ ಹಾಡು ಎಲ್ಲರ ಆಲ್ ಟೈಮ್ ಫೇವ್ರೇಟ್ ಅಂತಾನೆ ಹೇಳ್ಬಹುದು. ಸಿನಿಮಾದ ಕ್ರೇಜ್ ಒಂದು ಲೆಕ್ಕ ಆದ್ರೆ ಆ ಹಾಡಿನ ಕ್ರೇಜ್ ಇನ್ನೊಂದು ಲೆಕ್ಕ. ರೇಖಾ ಅವರ ಬರೀ ಉಸಿರೇ ಉಸಿರೇ ಹಾಡು ಮಾತ್ರ ಅಲ್ಲ, ಮೊದಲ ಚಿತ್ರವಾದಂತಹ ಚಿತ್ರ ಸಿನಿಮಾದ ಜಿಂಕೆ ಮರಿ ಓಡ್ತೈತೆ ನೋಡ್ಲಾ ಮಗ ಹಾಡು ಕೂಡ ಈ ಜನರೇಷನ್ ವರ್ಗೂ ಸಿಕ್ಕಾಪಟ್ಟೆ ಕ್ರೇಜ್ ಕ್ರಿಯೇಟ್ ಮಾಡಿದೆ. ಅದು ಬಿಟ್ರೆ ರೇಖಾ ಅವರ ಹುಡುಗಾಟ ಚಿತ್ರದ ಏನೋ ಒಂಥರ ಹಾಡು, ಹಾಗೆ ಪರಿಚಯ ಚಿತ್ರದ ನಡೆದಾಡುವ ಕಾಮನಬಿಲ್ಲು, ಹಾಗೆ ಆಕ್ಸಿಡೆಂಟ್ ಚಿತ್ರದ ಬಾ ಮಳೆ ಬಾ, ಸೊ ಇವೆಲ್ಲ ಇವತ್ತಿಗೂ ಕೇಳಬೇಕು ಅಂತ ಅನಿಸುವಂತಹ ಹಾಡುಗಳು. ಅಂತಹ ಒಂದು ವೈಬ್ ಕ್ರಿಯೇಟ್ ಮಾಡಿದ ರೇಖಾ ಸಡನ್ ಆಗಿ ಸಿನಿಮಾ ಕೆರಿಯರ್ಗೆ ಗ್ಯಾಪ್ ಅನ್ನ ತಗೋತಾರೆ. ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಲ್ಲ. ಯಾವುದೇ ಒಬ್ಬ ಕಲಾವಿದ ಆಗ್ಲಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತಾರೆ, ಸಡನ್ ಆಗಿ ಕಾಣಿಸ್ಕೊಳ್ಳಲ್ಲ ಅಂದ್ರೆ ಒಂದಷ್ಟು ಊಹಾಪೋಹಗಳು ಅಥವಾ ಕೆಲವೊಂದು ಗಾಸಿಪ್ಗಳು ಹುಟ್ಕೊಳ್ಳೋದು ಸಹಜ. ರೇಖಾ ಅವರ ಜೀವನದಲ್ಲಿ ಏನಾಯಿತು ಅನ್ನೋದನ್ನ ತಿಳಿಯೋಕ್ಕಿಂತ ಮುಂಚೆ ಅವರು ಯಾವ ಯಾವ ಸಿನಿಮಾಗಳಲ್ಲಿ ನಟಿಸಿದ್ರು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ 2001ರಲ್ಲಿ ಮೊದಲ ಎರಡೂ ಚಿತ್ರದಲ್ಲಿ ನಟಿಸ್ತಾರೆ. ಅದು ಚಿತ್ರ ಹಾಗೂ ಹುಚ್ಚ. ಹುಚ್ಚ ಚಿತ್ರ ಸೂಪರ್ ಹಿಟ್ ಆದ್ರೆ ಚಿತ್ರ ಆವರೇಜ್ ಹಿಟ್ ಆಗುತ್ತೆ. ಅಲ್ಲಿಗೆ ರೇಖಾ ಅವರ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗುತ್ತೆ. ಅಲ್ಲಿಂದ ಬೇರೆ ಇಂಡಸ್ಟ್ರಿಯಿಂದ ಆಫರ್ಸ್ ಕೂಡ ಬರುತ್ತೆ. ಅದೇ ವರ್ಷ ತೆಲುಗಿನ ಆನಂದಂ ಸಿನಿಮಾದಲ್ಲಿ ನಟಿಸ್ತಾರೆ, ಸಿನಿಮಾ ಹಿಟ್ ಆಗುತ್ತೆ. 2002ರಲ್ಲಿ ಅನಿರುದ್ಧ ಜೊತೆ ತುಂಟಾಟ ಚಿತ್ರದಲ್ಲಿ ನಟಿಸಿ ಅದು ಕೂಡ ಆವರೇಜ್ ಹಿಟ್ ಆಗುತ್ತೆ. ಅದಾದ ನಂತರ ಬ್ಯಾಕ್ ಟು ಬ್ಯಾಕ್ ತೆಲುಗು ಸಿನಿಮಾಗಳಲ್ಲಿ ರೇಖಾ ಅವರು ಬ್ಯುಸಿ ಆಗ್ತಾರೆ. ಆದರೆ ಅವೆಲ್ಲ ಚಿತ್ರ ಕೂಡ ಅಷ್ಟರ ಮಟ್ಟಿಗೇನು ಸಕ್ಸಸ್ ಅನ್ನ ಕಾಣೋದಿಲ್ಲ. 2003ರಲ್ಲಿ ತಮಿಳು, ತೆಲುಗು ಹಾಗೆ ಹಿಂದಿ ಚಿತ್ರದಲ್ಲೂ ಕೂಡ ರೇಖಾ ಅವರು ನಟಿಸ್ತಾರೆ. ಒಂದೆರಡು ಸಿನಿಮಾ ಬಿಟ್ರೆ ಬೇರೆ ಯಾವುದು ಅಷ್ಟರ ಮಟ್ಟಿಗೆ ಒಂದು ಸಕ್ಸಸ್ ಕಾಣೋದಿಲ್ಲ. ಅದಾದ ಬಳಿಕ ಮಾಡಿರುವಂತಹ ಕನ್ನಡ ಸಿನಿಮಾದಲ್ಲಿ ಚೆಲ್ಲಾಟ, ಹುಡುಗಾಟ, ಆಕ್ಸಿಡೆಂಟ್, ಪರಿಚಯ ಇಷ್ಟು ಚಿತ್ರಗಳು ಹಿಟ್ ಲಿಸ್ಟ್ಗೆ ಸೇರುತ್ತೆ. 2014ರವರೆಗೂ ರೇಖಾ ಕನ್ನಡ ಇಂಡಸ್ಟ್ರಿಯಲ್ಲಿ ಆಕ್ಟಿವ್ ಆಗಿರ್ತಾರೆ. ಅದಾದ ಬಳಿಕ ಅವರು ಯಾವುದೇ ಕನ್ನಡ ಚಿತ್ರದಲ್ಲಿ ಅಭಿನಯಿಸೋದಿಲ್ಲ. ಆದರೆ 3 ವರ್ಷದ ಹಿಂದೆ ತೆಲುಗು ರಿಯಾಲಿಟಿ ಶೋನಲ್ಲಿ ರೇಖಾ ಅವರು ಭಾಗವಹಿಸ್ತಾರೆ. ಅದಾದ ಬಳಿಕ 2 ವರ್ಷದ ಗ್ಯಾಪ್ನಲ್ಲಿ ಮತ್ತೆ ತೆಲುಗು ರಿಯಾಲಿಟಿ ಶೋನಲ್ಲಿ ಭಾಗವಹಿಸ್ತಾ ಇದ್ದಂತಹ ರೇಖಾ ಅವರು ನೋಡೋದಕ್ಕೆ ತುಂಬಾ ಬದಲಾಗಿದ್ರು. ನೋಡುಗರಿಗೆ ತುಂಬಾ ಶಾಕ್ ಕೂಡ ಆಗಿತ್ತು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ರೇಖಾ ಅವರಲ್ಲಿ ಬದಲಾವಣೆ ಕಾಣ್ತಾ ಇತ್ತು. ಸ್ವತಃ ರೇಖಾ ಅವರೇ ಆ ಶೋನಲ್ಲಿ ಹೇಳಿರೋ ಪ್ರಕಾರ ಅವರಿಗೆ ಹೆಲ್ತ್ ಸಮಸ್ಯೆ ಆಗಿತ್ತು ಅನ್ನೋದನ್ನ ಕನ್ಫರ್ಮ್ ಮಾಡಿದ್ರು. ಎಷ್ಟೇ ಆದ್ರೂ ನಮ್ಮ ಕನ್ನಡದ ನಟಿ ರೇಖಾ ಒಂದಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ನಮ್ಮ ಕನ್ನಡದ ಜನತೆಗೆ ನೀಡಿ ಹೋಗಿದ್ದಾರೆ. ಕನ್ನಡದ ಆಲ್ಮೋಸ್ಟ್ ಎಲ್ಲಾ ಫೇಮಸ್ ಹೀರೋಗಳ ಜೊತೆ ಅಭಿನಯಿಸಿದ್ದಾರೆ. ರೇಖಾ ಅವರನ್ನೇ ಇಷ್ಟಪಡುವಂತಹ ಒಂದಷ್ಟು ಫ್ಯಾನ್ಸ್ ವರ್ಗನೇ ಇದೆ. ಇದಾಗಿತ್ತು ಮಿಸ್ಸಿಂಗ್ ರೇಖಾ ಅವರ ಸ್ಟೋರಿ. ರೇಖಾ ಅವರ ಯಾವ ಚಲನಚಿತ್ರ ಹಾಗೆ ಯಾವ ಹಾಡು ನಿಮಗೆ ಇಷ್ಟ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ filmibeat Kannada.